ಈಗ ನೋಡ್ರಿ ಟೈಮ್ ಆಗಲಿ ಆರೂವರೆ ಆತು ಫ್ರೆಂಡ್ಸ. ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಬಂದಿರಿ ತಾಜ್ನಗರದೊಳಗೆ. ಫಂಕ್ಷನ್ ಮುಗಿ ಮುಗಿಸ್ಕೊಂಬಂದ ತಕ್ಷಣ ಮುಗಿಸಿದ ತಕ್ಷಣ ಮನೆಗೆ ಬಂದಿರಿ. ನಾನು ನಡ್ಕೊಂತ ಬಂದಿರಿ ಅರ್ಷಿಯಾ ನಾನು ಅಲ್ಲಿಂದ ರೀ. ನಡ್ಕೊಂತ ಬರೋ ಮಟ್ಟ ಅಂತ ಹೇಳಿದ್ರೆ ನಮ್ಮ ಮನೆಯವರು ಆರೀಫ್ ಅದು ಹೋಗಿ ಸಾಮಾನೆಲ್ಲ ಇಟ್ಟು ಬಂದ್ಬಿಟ್ಟಿದ್ರು ಮೀನದ್ದು. ನಾನು ಬಂದು ಮತ್ತೆ ಕಸ ಅದೆಲ್ಲ ಹೊಡೆದು ದೇವ್ರಿಗೆ ದೀಪ ಹಚ್ಚಿದಾರೆ. ಈಗ ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ. ಆಮೇಲೆ ಕಡೆ ನಮ್ಮ ಅರ್ಷಿಯಂದು ಬರ್ತಡೇ ಐತಲ್ರಿ, ಹಾಗಾಗಿ ಮಕ್ಳದ್ದು ಬರ್ತಡೇ ಅಲ್ರಿಪ್ಪ. ಸ್ವೀಟ್ ತಿನ್ನಿಸ್ ಮಾಡ್ಲಾರ್ದಂಗೆ ತಿನ್ನಿಸ್ಲಾರ್ದಂಗೆ ಬರ್ತಡೇ ಚಲೋ ಅನ್ಸಂಗಿಲ್ಲ ರೀ ಅದು. ಹಾಗಾಗಿ ನನ್ನ ಕೈಯಾರ ನನ್ನ ಮಗಳಿಗೆ ಒಂಥರದ್ದು ಸ್ವೀಟ್ ಮಾಡ್ತೀನಿ ನಾನು. ಆ್ಯಕ್ಚುಲಿ ಕೇಕ್ ಮಾಡೋದಿತ್ತು ರೀ, ಅದು ಹಣ್ಣು ಇಲ್ಲದ ಸಂಬಂಧ ನಾನು ಮಾಡಲಿಲ್ಲ ರೀ ಆಕಿಗೆ ಕೇಕ್ ರೀ. ಹಾಗಾಗಿ ಸ್ವೀಟ್ ಮಾಡ್ತೀನಿ ರೀ ಇವತ್ತು. ಸ್ವೀಟ್ ಮಾಡಿ ನನ್ನ ಮಗಳಿಗೆ ನನ್ನ ಕೈಯಾರ ತಿನ್ನಿಸ್ತೀನಿ ರೀ. ಆ ದೇವರು ನಮ್ಮ ಅರ್ಶಿಯಾಗ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಂದು ನಗು ನಗುತ್ತಾ ಇರಲಿ ನನ್ನ ಮಗಳು ಅಂತ ಹೇಳಂದು ನಾನು ದೇವರಲ್ಲಿ ಬೇಡ್ಕೊತೀನಿ ಫ್ರೆಂಡ್ಸ. ಈಗ ದರ್ಗಾಕ್ಕೆ ಹೋಗ್ಬರ್ತೀನಿ ರೀ. ಮೊದಲು ದರ್ಗಾಕ್ಕೆ ಹೋಗ್ಬಂದು ಮಾಡ್ತೀನಿ ರೀ ಅದನ್ನು. ಇವಾಗ ನಮ್ಮ ಅರ್ಶಿಯನ್ ಬರ್ತಡೇ ಸಲುವಾಗಿ ನಾನು ಸ್ವೀಟ್ ಮಾಡಾಕತ್ತೀನಿ ಅಂತಂದು ಹೇಳಿದ್ನಲ್ರಿ. ಆ ಸ್ವೀಟ್ ಏನಪ್ಪ ಅಂತಿದ್ರೆ ಪನ್ನೀರಿನ ಸ್ವೀಟ್ ಅದು. ಪನ್ನೀರ್ ತಾಜಾ ಇತ್ತಂದ್ರೆ ಅಂತ ತೊಗೊಂಬಂದು ಮಾಡ್ಬೋದು, ಇಲ್ಲ ಮನೆಯೊಳಗೆ ಹಾಲು ಇದ್ವು ಅಂದ್ರೆ ಹಾಲು ಹಾಕಿ ಅದನ್ನ ಒಡೆದು ಹಂಗೆ ಪನ್ನೀರ್ ತಕೊಂಡು ಅದನ್ನಾದ್ರೂ ಮಾಡ್ಬೋದು ರೀ. ನಾನೀಗ ಒಂದು ಲೀಟ್ರ್ ಹಾಲು ತೊಗೊಂಡು ಮಾಡಾಕತ್ತೀನಿ ರೀ. ಇದನ್ನ ಕುದಿಯಕ್ಕೆ ಇಟ್ಬಿಡೋಣ ರೀ ಹಾಲು. ಭಾಳ ಈಜಿ ರೀ ಇದು, ಒಂದು ಹತ್ತು ನಿಮಿಷದಾಗ ಅಂದ್ರೆ ಆಗಿ ಹೋಗ್ಬಿಡತ್ರಿ ಇದು ಸ್ವೀಟ್. ಮತ್ತು ತಿನ್ನಕಂತ್ರ ಸಖತ್ ಟೇಸ್ಟ್ ರೀ. ಈಗ ಇವ್ನು ಕುದಿಯಕ್ಕೆ ಇಟ್ಬಿಡಣ್ರಿ.
ಆಯ್ತು.
ಈಗ ಒಂದು ಹಾಲು ಹೊಡಿಬೇಕಲ್ರಿ ನಾವು, ಹಾಗಾಗಿ ಒಂದು ನಿಂಬೆಹಣ್ಣು ಹೆಚ್ಚಿಟ್ಕೊಂತೀನಿ ರೀ ನಾನು. ಈಗ ನಿಂಬೆಹಣ್ಣಿನ ರಸ ಸೋಸ್ಕೊಂಬಿಡಣ್ರಿ, ಯಾಕಂದ್ರೆ ಇದ್ರಾಗ ಹೆಸ್ರು ಹೆಸ್ರು ಬಂದಿರತ್ರಿ ಅದು ನಿಂಬೆಹಣ್ಣಿಂದ. ಅದು ಹೋತಂದ್ರೆ ಅದ್ರೊಳಗೆ ಉಳ್ಕೊಂಬಿಡತ್ರಿ ಅದು ಮತ್ತೆ, ಹಾಗಾಗಿ ಚಲೋ ಅನ್ಸಂಗಿಲ್ಲ ರೀ. ಈಗ ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ್ರಿ ಇದ್ರೊಳಗೆ. ಸ್ವಲ್ಪ ನೀರು ಹಾಕೊಂಡು ಇಟ್ಕೊಳ್ಳೋಣ್ರಿ ಒಂದು ಸೈಡ್ಗೆ. ಈಗ ಹಾಲು ಉಕ್ಕು ಬರೋ ಮಟನ್. ಇಲ್ಲಿ ನೋಡ್ರಿ ಇವಾಗ ಹಾಲು ಉಕ್ಕು ಬರಾಕತ್ತವ್ರಿ. ಈಗ ಈಗ ಏನು ಮಾಡೋಣಪ್ಪ ಅಂತಂದ್ರೆ ನಾವು ನಿಂಬೆ ಹಣ್ಣಿಂದ ಏನು ರಸ ಮಾಡಿಟ್ಕೊಂಡಿವಲ್ರಿ ಅದನ್ನು ಇದ್ರೊಳಗೆ ಹಾಕೊಂಬಿಡಣ್ರಿ. ಹಾಕ್ಲಾರಿಪ್ಪ ಈಗ ಏನೊಂದು ಕುದಿ ಚಲೋತ್ನೆ ಬರಲಿ, ಕುದಿಯಾಕತ್ತಾವಾಗಲಿ ಹೌದಿಲ್ಲ.
ಹ್ಞೂ ಹಾಕ್. ಮತ್ತೆ ಇರ್ಲಿ ಬಿಡು ಮಮ್ಮಿ.
ಸ್ವಲ್ಪ ಸ್ಲೋ ಇಡಂತಾರೆ ಊರಿನ, ಸ್ಲೋ ಇಟ್ಟು ಈಗ ಹಾಕೊಂತೀನಿ ಹೌದಿಲ್ಲ.
ಹ್ಞೂ ಹಾಕ್.
ಈಗ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ್ರಿ, ಇಷ್ಟು ಹಾಕೊಳ್ಳೋಣ್ರಿ ಮೊದಲ. ಕೈ ಆಡೋಣ್ರಿ ಚಲೋ ಹೊತ್ನಾಗ ಈ ಥರ ಕೈ ಆಡೋಣ. ಈಗ ಇನ್ನೊಂದು ಸ್ವಲ್ಪ ಅದಲ್ರಿ ಅವನ್ನಷ್ಟು ಹಾಕೊಂಡ ಬಿಡೋಣ್ರಿ ಅಷ್ಟೊಂದು ಹಾಕ್ಕೊಂಡು ಈಗ ಚಲೋ ಹೊತ್ನಾಗೆ ಕೈ ಆಡನ್ರಿ. ಇವಾಗ ಹಾಲು ಒಡ್ಯಾಕತ್ತರಿ ನಮ್ಮವು. ನಿಂಬೆಹಣ್ಣಿನ ರಸ ಹಾಕೋದ್ರಾಗ ಅಂದ್ರೆ ಒಡೆದ ಬಿಡ್ತಾವ್ರಿ. ಮತ್ತು ಇದು ವಿನೆಗರ್ ಅಂತಾರಲ್ರಿ, ಅದನ್ನಾದ್ರ ಹಾಕ್ಬೋದು ರೀ. ನಾನಿಲ್ಲಿ ನಿಂಬೆಹಣ್ಣಿನ ರಸ ಹಾಕಿನಿ. ಈಗೇನು ಮಾಡಪ್ಪ ಅಂದ್ರೆ ಸ್ವಲ್ಪ ಹೊತ್ತು ಗ್ಯಾಸ್ ಬಂದ್ ಮಾಡಿ ಹಂಗೆ ಇಡನ್ರಿ, ಅಂದ್ರೆ ಇನ್ನೂ ಎಲ್ಲ ಪೂರ ಹಾಲು ಒಡೆದು ಬಿಡ್ತಾವ್ರಿ ಇವು. ಈಗ ಅದಕ್ಕೆ ಸಕ್ಕರೆ ಪುಡಿ ಬೇಕಾಗತ್ತೆ ರೀ. ಒಂದು ವಾಟಿಗೆದಷ್ಟು ನಾನು ಸಕ್ಕರೆ ತೊಗೊತೀನಿ ರೀ. ಆಮೇಲೆ ಕಡೆ ಒಂದಿಷ್ಟು ಇವು ಗೋಡಂಬಿ ಹಾಕ್ತೀನಿ ರೀ ಅದ್ರೊಳಗೆ, ಸಕ್ಕರೆ ಒಳಗೆ ಗೋಡಂಬಿ ಏಲಕ್ಕಿ ಕಾಯಿ ಹಾಕ್ತೀನಿ ರೀ. ಅಂದ್ರೆ ಸ್ವೀಟ್ ಮಸ್ತ್ ಆಗತ್ತೆ ರೀ ಅದು. ಇದ್ರೊಳಗೆ ಹಾಕಿ ನಾನು ಇಷ್ಟು ಹಾಕೊಳ್ಳೋಣ ಒಂದು. ಆಮೇಲೆ ಕಡೆ ಇದು ಕೊಬ್ಬರಿ ಐತ್ರಿ, ಗಿಟಗ್ ಐತ್ರಿ. ಇದು ಮ್ಯಾಗಿಂದೆಲ್ಲ ಇದನ್ನ ತೆಗಿತೀನಿ ರೀ. ತೆಗೆದು ಬೆಳ್ಳಗೆ ಬರತ್ತಲ್ರಿ, ಅದನ್ನ ಅಷ್ಟ ಒಂದು ಸ್ವಲ್ಪ ಹೆರ್ಜಿ ಇದ್ರೊಳಗೆ ಹಾಕ್ಬಿಡ್ತೀನಿ ರೀ. ಅದನ್ನ ತೆಗಿಲಾರಿಪ್ಪ ಇದನ್ನೀಗ.
ಹ್ಮ್.
ಇದನ್ನ ಒಂದು ಸ್ವಲ್ಪ ತೆಗಿಬೇಕಮ್ಮ. ಇದ್ ಮ್ಯಾಗಿನ ತೆಗೆದು ಒಳಗಿನ ಬೆಳ ಇದು ನೋಡ ತಡಿವಾಗ ಹೆಂಗೈತೆ ಇದು ಕಾಯಿ ಮೊದಲು ನೋಡಿಲ್ಲಿ ಸಿಳಿದ್ದೈತಿ ಅದು, ಚಲೋ ಐತೆ ಇಲ್ಲ ತಡಿ ನೋಡ್ತೀನಿ ಇದನ್ನು ಹೆಂಗೈತೆ ಏನಂತ. ಚಲೋ ಇದ್ರ ಇಲ್ಲ ಕೆಟ್ಟಿರ್ತೈತಿ, ಇಲ್ಲ ಚಲೋ ಇರ್ತೈತಿ ನೋಡೋಣ.
ಸಿಳಿದಿದ್ರೆ ಚಲೋ ಇರ್ತದೆ ಬಿಡು.
ಹ್ಞೂ ಚಲೋ ಐತಾ. ಇದಿಷ್ಟು ಹಾಕ್ತೀನಿ ಕೊಬ್ಬರಿ. ಹಾಂ ಇವಾಗ ನೋಡ್ರಿ ಸ್ವಲ್ಪ ಕೊಬ್ಬರಿನ ಹಾಕಿದ್ರಿ, ಒಣ ಕೊಬ್ಬರಿ.
ಹ್ಮ್.
ಆಮೇಲೆ ಕಡೆ ಏಲಕ್ಕಿ ಕಾಯಿ ಸುಲದ ಹಾಕೊಳ್ಳೋಣ ರೀ. ಒಂದು ಎರಡು ಏಲಕ್ಕಿ ಕಾಯಿ ಹಾಕ್ತೀನಿ ರೀ, ಇವೆರಡು ಹಾಕೊಳ್ಳೋಣ. ಮಸ್ತ್ ಆಗುತ್ತಾರಪ್ಪ ಇದು ಸ್ವೀಟ್, ಭಾಳ ಟೇಸ್ಟ್ ಆಗುತ್ತೆ.
ಹ್ಮ್.
ಹಾಂ ಇದು ಮಿಕ್ಸಿ ಹಾಕಿ ಕೊಡ್ತೀಯವ?
ಹಾ.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ನಾನು ಪನ್ನೀರ್ ತೊಗೊಂಡೇನಿ ರೀ. ಇದಕ್ಕೊಂದು ಸ್ವಲ್ಪ ಹಿಂಗೆ ನೀರು ಹಾಕಿ ಮೇಲೆ ನೀರು ಇರ್ಲಾರ್ದಂಗೆ ಈಗ ಸ್ವಲ್ಪ ಅರ್ಬಿ ಒಳಗಾದ್ರೆ ಪೂರ ಎಲ್ಲ ನೀರಿಲ್ದಂಗೆ ಆಗ್ಬಿಡೈತ್ರಿ. ಈಗ ನಾನು ಜಡಿ ಒಳಗೆ ತೊಗೊಂಡೇನಿ ಇದನ್ನ. ಈಗ ಸ್ವಲ್ಪ ಚಮಚ ತೊಗೊಂಡ್ ತೊಗೊಂಡು ಹತ್ತಿಕ್ಕೆ ಹತ್ತಿಕ್ಕೆ ನಾವು ಪನ್ನೀರ್ ತೊಗೊಂಬಿಡನ್ರಿ ಈಗ.
ಹ್ಮ್.
ಇವಾಗ ನೋಡ್ರಿ ನಾವು ಪನ್ನೀರ್ ತಗೊಂಡಿದ್ವಲ್ರಿ, ಇದು ನೀರಿಲ್ಲ ರೀ, ಇದ್ರೊಳಗೆಲ್ಲ ನೀರು ಬಸ್ತ್ ಬಿಟ್ಟೈತ್ರಿ. ಅರ್ಬಿ ಒಳಗೆ ಹಾಕಿ ಹಿಂಡಿದೆ ರೀ ನಾನು, ಹೋಗೈತಿ. ಈಗ ಏನು ಮಾಡಪ್ಪ, ಇರಬಾರ್ದು ಮತ್ತೆ ಭಾಳ ಹಾಂ ಭಾಳ ಇದನ್ನ ಹಿಡಿತೈತೆ ಅದು.
ನೀರು ಸ್ವಲ್ಪ ನೀರು ಬರ್ದೇನು ಮಮ್ಮಿ ಇದ್ರೊಳಗೆ? ಸುಕ್ಕ ಸುಕ್ಕ ಇರ್ಬೇಕು. ಹ್ಮ್.
ಈಗ ಒಂದು ಎರಡು ಇದನ್ನ ಚಮಚದಷ್ಟು ಏನು ಹಾಕನ್ಪ ಅಂದ್ರೆ ಮಿಲ್ಕ್ ಪೌಡ್ರ್ ಇದು, ಇದನ್ನ ಮಿಲ್ಕ್ ಪೌಡ್ರ್ ಹಾಕೊಂಬಿಡಂತ ಇದ್ರೊಳಗೆ ರೀ. ಇದಿಷ್ಟು ಹಾಕಿ ಆಮೇಲೆ ಕಡೆ ಏನು ಮಾಡನಪ್ಪ ಅಂದ್ರೆ ಇದೇನು ನಾವು ಅರ್ದಿಟ್ಟಿವಲ್ರಿ ಇಲ್ಲಿ ಸಕ್ರೆ, ಕೊಬ್ಬರಿ, ಆಮೇಲೆ ಕಡೆ ಏಲಕ್ಕಿ ಕಾಯಿ, ಗೋಡಂಬಿ ಹಾಕಿ ನಾವು ಮಿಕ್ಸ್ ಮಾಡಿಟ್ಟಿವ್ರಿ. ಇದನ್ನ ಸಣ್ಣಗೆ ಮಾಡಿ ಇದನ್ನ ಇದ್ರೊಳಗೆ ಹಾಕೊಂಬಿಡನ್ರಿ.
ಹೋದ್ ಸಲ ಅರ್ಶಿಯನ್ ಬರ್ತಡೇ ಅಭಿಷೇಕ್ ಅಣ್ಣ ಅವ್ರ ಇದು ಮಾಡಿದ್ರಲ್ಲ ಮಮ್ಮಿ, ಕೇಕ್ ಕಟ್.
ಹಾಂ ಕೇಕ್ ಕೊಟ್ಟು ಕಳ್ಸಿದ್ರಮ್ಮ. ಈ ಸಲ ಯಾಕೆ ಕೇಕ್ ಬೇಡ ಅನ್ನಕತ್ತಾಳ ಆಕಿ.
ಹ್ಮ್.
ಹ್ಞೂ ಬೇಡ ಅನ್ನಕತ್ತಾಳ. ಅದಕ್ಕೆ ಸ್ವೀಟರ ಮಾಡಿದ್ನಿ ಅಂದ್ರೆ ಯಾಕೆ ಸಿಟ್ಟು ಬಂದು ಬೇಡ ಅನ್ನಕತ್ತಾಳೋ ಏನೋ ಗೊತ್ತಿಲ್ಲ ಒಟ್ಟು ನನಗೆ.
ಹ್ಮ್.
ಯಾಕಂದ್ರೆ ಆಕೆ ಅಲ್ಲಿ ಅಂಗಿದು ತೋಳು ಹಚ್ಚಕ್ಕೆ ಕೊಟ್ಟಿದ್ರು, ನಿನಗೆ ಹಚ್ಚು ಅಂದ್ರೆ ನೀನು ಹಚ್ಚಲಿಲ್ಲ.
ಹ್ಮ್. ಹ್ಮ್.
ಆಕೆ ಕೊಟ್ರ ಪಾಪ ಆಂಟಿಯರ ಇಲ್ಲ ಕದ ಮುಚ್ಕೊಂಡು ಹೋಗ್ಬಿಟ್ಟಾರ. ನಾವು ತಾಜ್ನಗರಕ್ಕೆ ಹೋಗಿ ಬರೋದ್ರೊಳಗ ಇಲ್ಲ, ಅವ್ರು ಕಿಲಿ ಹಾಕೈತೆ ಅವ್ರ ನೀ.
ಹಾ. ಹೌದೇನಾ?
ಹ್ಞೂ ಕಿಲಿ ಹಾಕ್ಬಿಟ್ಟೈತಿ ಪಾಪ, ಆಕಿ ಮಕನ ಸಣ್ಣದಾಗ್ಬಿಡುತ್ತದ ನೋಡಿ. ಹಂಗಾಗಿ ಒಂದಿಟ್ಟು ಅರ್ಧ ಬೇಜಾರು ಮಾಡ್ಕೊಂಡು ನೋಡೋಣ ನೋಡೋಣ ಅವ್ರು ಬರ್ತಾರೇನು ಲೇಟಾಗಿ ಬಂದ್ರು ಒಂದು ವೇಳೆ.
ಇಲ್ಲ, ಆ ಆಂಟಿ ಹೇಳಿದ್ರ ಒಂದ್ ತಾಸ ಆಕೈತಿ ಅಂತ ನನ್ನ ಮುಂದ.
ಹಾಂ ಯಾವಾಗ ಹೋಗೋ ಮುಂದೆ ಎದ್ದೆ ನೀ ನಾವು ಹೋಗೋ ಮುಂದೆ?
ನಾನು ಸಾಯಂಕಾಲ. ಹಾ. ಹಾ. ಹಾ.
ಹೌದನ?
ಇದ್ದೆ.
ಹಾಂ ಹಾಂ ಹಾಂ. ಈಗ ಇದನ್ನೇನು ಮಾಡಪ್ಪ ಅಂದ್ರೆ ಮಿಕ್ಸ್ ಮಾಡ್ಕೊಂಬಿಡನ್ರಿ ಈಗ ಇದ್ರೊಳಗೆ.
ಇನ್ನೊಂದ್ ಮಮ್ಮಿ, ನಿನಗೂ ಹ್ಯಾಪಿ ಬರ್ತ್ಡೇ.
ಹ್ಞೂ ನಂದು ಹೋಗ್ಬಿಡ ಇವ, ನಾನು ಹ್ಯಾಪಿ ಬರ್ತಡೇ ಮಾಡ್ತೀನಿ ಇರಲ್ಲಕ್ಕ. ನಾನು ಸಂಕ್ರಮಣ ದಿನ ಹುಟ್ಟಿನಂತ್ರಿಪ್ಪ, ಹದಿನಾಲ್ಕನೇ ತಾರೀಕು ರೀ, ಒಂದನೇ ತಿಂಗಳ ನಾನು ಹುಟ್ಟಿದ್ರಿ. ನಮ್ಮಪ್ಪ ಅಂಕಲ್ ಸಂಕ್ರಮಣ ಬಂದೆ ಅಂದ್ರೆ ನೀನು ಹುಟ್ಟಿದ ದಿನಾನ ಹದಿನಾಲ್ಕನೇ ತಾರೀಕಿಗೆ ಬಂದಿತ್ತು ನೋಡ್ಬಿ ಸಂಕ್ರಮಣ ಅಂತಿದ್ದಾರೆ. ನಾನು ಯಾವತ್ತೂ ನನ್ನ ಬರ್ತಡೇ ಬಗ್ಗೆ ನಾನು ಹೇಳ್ಕೊಂಡಿಲ್ರಿಪ್ಪ, ಹಾಗಾಗಿ ನನಗೆ ಹೇಳ್ಕೊಳಕ್ಕೆ ಇಷ್ಟನೂ ಇಲ್ಲ ರೀ.
ಇವತ್ತು ಅಚಾನಕ್ಕಾಗಿ ಮಮ್ಮಿ ನನ್ ಮುಂದೆ ಹೇಳಿದ್ರಿ, ಅದಕ್ಕೆ ನಂಗೆ ಫ್ಲ್ಯಾಶ್ ಆತ.
ಮಕ್ಕಳದ ಮಾಡೋದ ಅಂದ್ರ ನನಗೆ ನೆಗಡಿಯಾಗಿತ್ತಲ್ರಿ, ಆರಾಮನೇ ಇದ್ದಿಲ್ಲ ನನಗೆ. ಅಮ್ಮ ಜಳಕ ಯಾಕೆ ಮಾಡಕ್ ಹೋಗಿದ್ ಬಿಡಮ್ಮ, ಇವತ್ತು ಬಿಡ್ಬೇಕಿಲ್ಲ, ಇವತ್ತು ನೀನು ಡೈಲಿ ಜಳಕ ಮಾಡ್ತಿದ್ದೆ ಅನ್ನಕತ್ಲರಿಕಿ. ಇವ ಇವತ್ತು ಹುಟ್ಟಿದ್ದ ಇದು ಐತಿ ಬಿಡವ ನಂದನ, ಅದಕ್ಕೆ ಮಾಡಿದೆ ಅಂತಂದೆ. ಅಯ್ಯೋ ಹೌದೇನಮ್ಮಿ ಅಂತ ಅಂದ್ಲರಿಕಿ. ಇರ್ಲಿ ನಂದೇನು ಇದು ಇಲ್ರಿಪ್ಪ ನಚ್ಚಿಲ್ಲ, ನಮ್ಮ ಅರ್ಶಿಯಾಗ ಅಷ್ಟ ವಿಶ್ ಮಾಡ್ರಿ. ಈ ಥರ ಮಿಕ್ಸ್ ಮಾಡಿದ್ವಲ್ರಿ ನೋಡ್ರಿ.
ಹಿಂಗೆ ಮಿಕ್ಸ್ ಮಾಡಿ ಇದನ್ನು ಒಂದು ಕಡೆ ಹಿಂಗೆ ಇಡನ್ರಿ. ಈಗಿನ ಇದನ್ನಿಟ್ಟು ಈಗೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಒಂದು ಹಾಳೆ ಐತ್ರಿ ಇದು. ಈ ಹಾಳಿಗೆ ಏನು ಮಾಡೋಣಂದ್ರೆ ತುಪ್ಪ ಸವರನ್ರಿ. ಬರ್ರಿ ಸೇಟ, ಹಿಂಗೆ ತುಪ್ಪ ಸವರ್ಕೊಳನ್ರಿ. ನಮ್ಮ ಶೇಟ್ ಬಂದ್ರಿ, ನಾನು ಶೇಟ್ ಬರ್ರಿ ಅಂತಂದ್ನಲ್ರಿ, ನಮ್ಮ ಸುಲ್ತಾನ್ ಬಂದಾರೆ, ಅವ್ನು ಕರೆದೆ ನಾನು. ಸುಲ್ತಾನ, ಇವತ್ತು ಅರ್ಶಿಯನ್ ಬರ್ತಡೆ ಐತಲ್ಪ, ಅದ್ರ ಅದ್ರ ಸಂಬಂಧ ಸ್ವಲ್ಪ ರಸಗುಲ್ಲ ಅಲ್ಲ, ಇದು ಸ್ಪೆಷಲ್ ಸ್ವೀಟ್.
ಹ್ಮ್ ಹಾ, ಏನ್ ಮಾಡತ್ರಿ ಮಾಮಿ ಅದಕ್ಕೆ? ರಸಗುಲ್ಲ. ಹ್ಮ್
ಇದು ನಮ್ಮ ಮಗಳ ಸಂಬಂಧ ನಾವು ಸ್ಪೆಷಲ್ ಸ್ವೀಟ್ ಮಾಡಾಕತ್ತೀವಪ್ಪ ಇವತ್ತು.
ಹಾ,
ಹ್ಞೂ ನೋಡಿ, ತುಪ್ಪದಾಗ ಮಾಡಾಕತ್ತೀನಿ, ತುಪ್ಪ ಹಚ್ಚಿ.
ನನಗೂ ಇಡ್ಸತ್ರಿ ಮಾಮಿ.
ಹಾಂ ಹಾಂ ತಿನ್ನಂತೀನಿ ತಿನ್ನಂತಿ ಇರ್ತೀಯಲ್ಲ ನೀವು ಒಂದು ತಾಸು ಇಲ್ಲೇ.
ಇಲ್ಲ, ನಾ ಈಗ ದಾದಿ ಮಂದ ಇದೆ.
ಶಾಲ್ ಕೊಡಕ್ಕೆ ಹೋಗಿದ್ದೇನ, ಅಲ್ಲೇ ಬಿಟ್ಟು ಬಂದ್ರನ ತಾಜನಗರದೊಳಗ?
ಹಾ, ಶಾಲ್. ಹಾ, ಇಲ್ಲ ಮಾಮಿ, ಇಲ್ಲಿ ಇಲ್ಲಿ ಮನ್ಯಾಗ ಐತೆ.
ಹಾಂ, ಒಯ್ಯಾಕ ಬಂದೇನ?
ಹಾ.
ಯಾರು ಅಮ್ಮ ಬಂದಾರನ?
ಹ್ಮ್.
ಹೌದನ?
ಮಮ್ಮಿ ತರಕಾರಿ
ಹಾಂ ಹಾಂ ಈಗ ಇದನ್ನ ಇದ್ರೊಳಗೆ ಹಾಕಿ ಇದನ್ನ ಶಾಲಲ್ಲಿ ಒಳಗೈತೆ ನೋಡಪ್ಪಿ.
ಟೈಮ್ ಮಾಮಿ ಶಾಲ್.
ಇದನ್ನ ಸ್ಕ್ವೇರ್ ರೂಪದೊಳಗೆ ನಾವು ಏನು ಮಾಡೋಣಪ್ಪ ಅಂದ್ರೆ ಇದನ್ನ ಸೇಪ್ ಮಾಡ್ಕೊಳ್ರಿ ಈಗ. ಹ್ಞೂ ನೋಡ್ರಿ ಇಲ್ಲಿ ತೋರ್ಸಮ್ಮಲ್ಲಿ ಅದನ್ನ
ಹ್ಮ್
ಈ ಥರ ಮಾಡಿದೀವಿ ನಾವೀಗ ಅದನ್ನ. ಇದನ್ನ ಏನು ಮಾಡೋಣಪ್ಪ ಅಂದ್ರೆ ಒಂದು ಅರ್ಧ ತಾಸು ಹ್ಞೂ ಪ ಕೊಟ್ಟು ಬೋಗ. ಈಗ ಒಂದು ಅರ್ಧ ಕೊಟ್ಟು ಬಾ ಸುಲ್ತಾನ.
ಹಾ ಮಾಮಿ.
ಹಾಂ ತಿನ್ನಂತೆ ಅಂತೀವಿ, ಒಂದು ಅರ್ಧ ತಾಸು ಇದ್ರಾಗ ಇಡ್ತೀವಿ ಅದನ್ನ ಫ್ರಿಜ್ಜರ್ ಒಳಗೆ. ಹ್ಞೂ ಇದನ್ನ ಫ್ರಿಜ್ಜರ್ ಒಳಗೆ ಇಟ್ಬಿಡಮ್ಮ.
ಹ್ಮ್
ಹಾಂ ಹಂಗೆ ಸುತ್ತಿ ಬಿಡ ಅದನ್ನ.
ಇದು ಇದು ಮಾಡು.
ಹ್ಞೂ ಹಂಗೆ ಸುತ್ತಿ ಬಿಡ. ಹ್ಞೂ ಆ ಥರ ಸುತ್ತಿ ಇದು ಬಟರ್ ಪೇಪರ್ ಏನಂತಾರಲ್ಲ ಅದಿತ್ತಂದ್ರೆ ಚಲೋ ಆಕೈತಮ್ಮ, ಅದು ನಮ್ಮ ಕಡೆ ಇಲ್ಲಲ್ಲ, ಹಾಗಾಗಿ ಈ ಪೇ ಇದನ್ನು ತೊಗೊಂಡಿವಿ ನಾವು ಪ್ಲಾಸ್ಟಿಕ್ಕಿನ ಹಾಳಿ. ಇದನ್ನೇನು ಮಾಡ್ಬ ಹ್ಞೂ ಫ್ರಿಜ್ಜರ್ ಒಳಗೆ ಇಟ್ಟು ಬಂದ್ಬಿಡು.
ಹ್ಮ್ ಈಗ ಎಬ್ಬಸ್ಕೊಡುವ ನಾನು.
ಫ್ರಿಜ್ನೊಳಗಿಟ್ರೆ ಒಂದು ತಾಸು ಬೇಕಾಕೈತಿ, ಇಲ್ಲ ತಾಸು ಬೇಕಾಕೈತಿ ಫ್ರಿಜ್ನೊಳಗಿಟ್ರೆ.
ಹತ್ತು ನಿಮಿಷ.
ಫ್ರಿಜ್ಜರ್ ಒಳಗಿಟ್ರೆ ಒಂದು ಅರ್ಧ ತಾಸು ಸಾಕು ಅಷ್ಟ. ಹಾಂ ಹ್ಞೂ ಎರಡು ಕೈಲಿ ತಗೋ ಅದನ್ನು.
ಹ್ಮ್ ಹ್ಮ್ ತಗೊಂಡೆ ಈಗ.
ಹಾಂ ಇಟ್ಬಿಡು ಹೋಗೋದನ್ನ ಕರೆಕ್ಟಾಗಿ ಇಟ್ಟು ಬಾ ಅಮ್ಮ.
ಹ್ಮ್
ಹ್ಞೂ ಮತ್ತು ಫ್ರೆಂಡ್ಸ, ಹೋದ ವರ್ಷ ನಮ್ಮ ಅರ್ಶಿಯಾಗ ಅಭಿಷೇಕ ಅಂತ ಅನ್ನೋರು ಬೆಂಗಳೂರಾಗಿಂತ ಕುತ್ಕೊಂಡು ಅಲ್ಲೇ ಆಜು ಬಾಜು ಸಾಯಿನಗರದೊಳಗೆ ಯಾವ ಬೇಕ್ರಿ ಐತಿ ಅಂತಂದು ಅಲ್ಲೇ ಕುತ್ಕೊಂಡು ಕಂಡು ಹಿಡಿದು, ನಮ್ಮ ಸಾಯಿನಗರದೊಳಗೆ ನಾವು ತೊಗೊಂಬರ್ತೀವಿ ಟೋಸ್ಟ್ ಗಿಸ್ಟ್ ಎಲ್ಲ ತೊಗೊಂಬಂದಿರ್ತೀವಲ್ಲ, ಆ ಬೇಕ್ರಿ ಕಂಡು ಹಿಡಿದು ಅವ್ರಿಗೆ ಫೋನ್ ಮಾಡಿ ಹಿಂಗೆ ಇಂತಲ್ಲಿ ಹೋಗ್ರಿ ನೀವು, ಮಸೂತಿ ಅಂತಲ್ಲಿ ಮನೆ ಐತಿ ಅಂತ ಹೇಳಂದು ಆರ್ಡ್ರ್ ಮಾಡಿ ಕೇಕ್ ರೀ, ಕೇಕ್ ಅದಕ್ಕೆಲ್ಲ ಏನೇನು ಬೇಕೆಲ್ಲ ಆರ್ಡ್ರ್ ಮಾಡಿ ನಮಗೆ ಕೊಟ್ಟು ಕಳ್ಸಿದ್ರಿ. ಇವತ್ತು ಅವ್ರನ್ನ ನೆನ್ಸ್ಕೊಳ್ಳೇಬೇಕ್ರಿ, ಯಾಕಂದ್ರೆ ಮೊನ್ನೆ ನಂಗೆ ನೆನಪಾಗೈತೆ ನಮ್ಮ ಮಾರಿಪನ ಬರ್ತಡೇ ಇದ್ದಿನ ನಾವು ಹೋದ ವರ್ಷ ಹಿಂಗೆ ಮಾಡಿದ್ರು ನಮಗೆ ಅಂತೇಳಂದು ಭಾಳ ಅಂದ್ರೆ ಭಾಳ ಖುಷಿ ಆಗಿತ್ತು ರೀ ನಮಗೆ. ಅವ್ರಿಗೆ ಮತ್ತೊಂದು ಸಲ ನಾನು ನೆನ್ಸಕ್ಕೆ ಇಷ್ಟಪಡ್ತೀನಿ ರೀ. ಆಮೇಲೆ ಕಡೆ thank you so much ರೀ. ಅವರು ಫಸ್ಟ್ ಫಸ್ಟ್ ಟೈಮ್ ನಾವು ನಮ್ಮ ಅರ್ಶಿಯಾಗ ಅವತ್ತು ನಾವು ಕೇಕ್ ತೊಗೊಂಬಂದು ಕಟ್ ಮಾಡಿದ್ದು ನಮ್ಮ ಮನೆಯೊಳಗೆ ನಮ್ಮ ಮಕ್ಕಳದು ಅಂತಂದ್ರೆ ನಮ್ಮ ಅರ್ಶಿ ಅಂತ ಕೇಕ್ ಕಟ್ ಮಾಡ್ತೀವಿ ನಾವು ಫ್ರೆಂಡ್ಸ.
ಭಾಳ ಖುಷಿ ಆಯ್ತು. ಮತ್ತು ಮೊನ್ನೆ ನಮ್ಮ ಆರಿಫ್ ಅಂದ್ರಿ, ಇವತ್ತು ಅದು ಹಂಗಿಲ್ಲದಕ್ಕೈತೆ ಏನೋ ಗೊತ್ತಿಲ್ಲ ರೀ ಆಕಿ ನನಗೆ ಆಕಿ ನಾನು ತರಿಸ್ಬೇಕಂತ ಮಾಡಿದ್ಬಿಡು, ಒಂದು ಕೆ ಜಿ ಕೇಕ್ ತೊಗೊಂಬಂದ್ಬಿಡ್ರಮ್ಮ ಅಂತ ಹೇಳಿದ್ದೆ ನಾನು. ಮತ್ತು ಆಕಿ ಬೇಡ ನನಗೆ ಅಂತ ಅನ್ನಕತ್ತಾಳ್ರಿ. ಹೋಲ್ ಬಿಡ ಅಂತ ನಾನು ಸುಮ್ಮನೆ ಮತ್ತು ಆಟ ಮಾಡ್ಕೊಂತ ಕೂತ್ಕೊಂಡ್ರೆ ಏನು ಮಾಡ್ಬೇಕು ಬಿಡ ಅಂತ ಹೇಳಂದ್ರಿ. ನೋಡನ್ರಿ ಏನ್ರ ಆಕಿಗೆ ಅಂಗಿ ಕೊಟ್ರು ಅವ್ರು ಅಂತ ಹೇಳಂದ್ರ ಏನ್ರ ತೊಗೊಂಬರ್ರಿ ಅಂತಾಳೋ ಏನೋ ಗೊತ್ತಿಲ್ಲ ರೀ. ನೋಡನ್ರಿ ಈಗ ಅದು ಒಂದು ತಾಸು ಆಗಮಟ ಅಂತಂದ್ರೆ ಇವು ಬೇಕಾಕವ್ರಿ ನಮಗೆ ಒಂದು ಸ್ವಲ್ಪ ಬಾದಾಮ ಅದೆಲ್ಲ ಅದ್ರ ಮೇಲೆ ಹಾಕಾಕ. ಅವನ್ನೆಲ್ಲ ತೆಗದೇನಮ್ಮ ಅವನ್ನ ಅದಾವ ನೀವು ಆಗ್ಯಾವ ಇದ್ರಾಗ.
ಹ್ಮ್
ಹ್ಞೂ ಅದ ನೋಡಿ ಒಂದಿಷ್ಟು ಸುಲ್ದು ಬಿಡ ಅವನ್ನ.
ಸಾಕು.
ಏ ಸುಲಿಮ್ಮ ಸುಲದ ಸುಳ ಕೆಟ್ಟ ಹೊಕ್ಕವು. ಅದು ಸ್ವಲ್ಪ ಫ್ರಿಜ್ನೊಳಗೆ ಇಟ್ಟಿವ್ರಿ. ಇವು ಅಕ್ಕಿ ನೆನೆ ಹಾಕಿವ್ರಿಪ್ಪ. ನಾಳೆ ಕರಿ ಐತಲ್ರಿ, ನಾವು ಕರಿಗೆ ಹುಡುಗರಿಗೆಲ್ಲ ದೋಸೆ ಮಾಡಿ ಎಳೆದು ಮ್ಯಾಳಿಗೆ ಮ್ಯಾಗ ಹೋಗೋದು ಬಿಡ್ತೀವಿ ಮೂರು ಸಲ ಎಳೆದು ಹೋಗುದ್ರಿ. ಹಾಗಾಗಿ ಅವಕ್ಕೂ ಬೇಕು, ಆಮ್ಯಾಗ ನಾಷ್ಟಾಕೂ ಬೇಕಲ್ರಿ. ಅಕ್ಕಿ ಹಾಕೇನ್ರಿ, ಬರೋಬ್ಬರ ಹಾಕ್ಬಿಡಮ್ಮ.
ಅಷ್ಟಕ್ಕೊಂದು ಹಾಕ್ಬಿಟ್ಟಿವ, ಭಾಳ ಸ್ವಲ್ಪ ಹಾಕಿ ತಗೋವ.
ಹಾಂ ಇರ್ ತಗೋರ್ಲಿ, ಒಂದು ಎರಡು ದಿನ ಉಣ್ಣಕ್ಕಾಕೈತಿ. ಪಡ್ಡು ಉತ್ತಪ್ಪ ದೋಸೆ, ಬರೀ ದೋಸೆನ ತಿನ್ನೋ ತಗೊಂತಾಳ್ರಿ ಈಕಿ.
ಹೌದು, ಬರೀ ದಾಸ್ತಿನ.
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಒಂದು ಅರ್ಧ ತಾಸು ಅರ್ಧ ತಾಸಿನ ಮ್ಯಾಗ ಆತನಲ್ಲ ಇಟ್ಟು, ಒಂದು ಅರ್ಧ ತಾಸಿನ ಮ್ಯಾಗ ಆತೇನ್ರಿ ಇಟ್ಟು ಫ್ರಿಜ್ಜರೊಳಗೆ ಇಟ್ಟಿದ್ವಿ.
ಹ್ಮ್
ಸಾಕ್ರಿ, ಈಗ ತಕೊಂಬಿಡ್ತೇನೆ ರೀ ಕಡೆಗೆ ರೀ. ಈಗ ತಕೊಂಡು ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇವನ್ನ ಕಟ್ ಮಾಡ್ಕೊಂಬಿಡೋಣ್ರಿ ಪೀಸ್ ರೀ ಇಷ್ಟಿಷ್ಟು. ಹ್ಞೂ ಇವಾಗ ನೋಡ್ರಿ ಈ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಈಗ ನಾವು ಮಾಡ್ದಂಥ ಸ್ವೀಟಿಂದ ಪೇಡೆ ರೀ. ಇವಾಗ ನೋಡ್ರಿ ಇಲ್ಲಿ ಇದನ್ನ ಏನು ಮಾಡಪ್ಪ ಅಂದ್ರೆ ಸ್ವಲ್ಪ ಪಿಸ್ತಾ ಹಾಕೊಂಬಿಡೋಣ ಇದ್ರ ಮೇಲೆ ಈ ಥರ ಹಿಂಗೆ ಹಾಕೊಳ್ಳೋಣ. ನೋಡರಿಪ್ಪ, ನೋಡಿ ನೋಡಕನ ಅಷ್ಟು ಚಂದ ಕಾಣಕತ್ತಾವಮ್ಮ ಇವು.
ಹ್ಮ್ ಚಂದಾತ್.
ತಿಂದ್ರಂತ ಇನ್ನೂ ಟೇಸ್ಟ್ ಇರ್ತಾವೆ.
ಹಂಗಂದ್ ಕರಿ ಅರ್ಶ್ಯಾಗ.
ಕರಿತೀನಿ ಅರ್ಶಿಯಾ ಬಾ ಮೇಲೆ. ಇಲ್ಲಿ ನೋಡ್ರಿಪ್ಪ ನಾನು ಮಾಡ್ದಂಥ ಪನ್ನೀರ್ ಪೇಡ ಆಗಿರ್ಬೋದು ಅಥವಾ ಮಲೈ ಪೇಡ ಆಗಿರ್ಬೋದು, ಭಾಳ ಅಂದ್ರೆ ಭಾಳ ಸಖತ್ತಾಗ್ಯಾವ್ರಿ ಇವು. ಎಷ್ಟು ಟೇಸ್ಟ್ ಆಗ್ಯಾವ ಅಂತ ಹೇಳಿದ್ರ ಇವತ್ತು ನನ್ನ ಮಗಳು ತಿಂದು ಹೇಳ್ತಾಳ್ರಿ ಅದನ್ನ. Birthday girl
Arshiya
Arshiya. ಹ್ಞೂ ಹೆಂಗಾಗೈತಿ?
ತಡಿ, ತಿನ್ನತಾಳಕಿನ್ನ.
ಹಾಂ ಟೇಸ್ಟ್ ಆಗೈತೆ?
ಹ್ಮ್
ಚಲೋ ಆಗ್ಯಾವ ಟೇಸ್ಟ್? ಹ್ಞೂ ಹ್ಯಾಪಿ ಬರ್ತಡೇ ಅರ್ಷಿಯಾ ಇನ್ನೊಮ್ಮೆ ನಿನಗ.
Thank you.
ಹ್ಞೂ ಹ್ಞೂ ಲೇಮ್.
ನಿಂಗೆ ಸಿನ್ಸು ಕೊಡ ಪಡೆ ಕೊಡ.
ಹಾಂ ಹೆಂಗಾಗೈತಿ?
ಮಸ್ತಾಗೈತೆ,
ಹಾಂ ಸೂಪರ್ ಆಗೈತೆ ಹೌದಿಲ್ಲ?
ಬಾಯಾಗ ಕರಗಾದಿದೆ. ಹ್ಮ್
ಹಾಂ ಹಾಂ
ಹ್ಮ್
ಆಸೆ ಬಂತು ಜನ ಆನ ಮಾಡಕತ್ತಾನಮ್ಮ.
ಹ್ಮ್ ಹ್ಮ್
ಇಲ್ಲಿ ಹೇಳಪ್ಪ, ಇಲ್ಲಿ ತಿರುಗಿ ಹೇಳ.
ಮಸ್ತ್ ಆಗೈತಿ.
ಮಸ್ತ್ ಆಗೈತೆ.
ಹ್ಮ್.
ನಾನು ಅಂತ ತಿಂದು ನೋಡಿ ಬಿಡ್ತೀನಿ, ನನಗಂತ ಯಾರು ತಿನ್ಸವಲ್ರಿ, ನಾನು ತಿಂದ್ಬಿಡ್ತೀನಿ. ಇವ್ರೆಲ್ಲಾರು ತಿನ್ನೋದು ನೋಡಿದ್ರ ನಂಗೆ ತಿನ್ನಕ್ಕೆ ಇಷ್ಟ ಆಗಾಕೈತ್ರಿ.
ನೀನ ತಿನ್ಲಿ ಅಂತ ಹೇಳ್ಬಿಟ್ಟೆ ಮಮ್ಮಿ ನಾವು.
ಹ್ಞೂ ಮಸ್ತ್ ಆಗೈತ್ರಿ ಕರೆನ, ಸೂಪರ್ ಆದಂತ ಪೇಡೆ ಇದು. ಇವಾಗ ನಮ್ಮ ಅರ್ಶಿ ಅಂದ ಪೂರ್ಣ ಆದಂಗ ಆತ್ರಿ ಬರ್ತಡೇ ರೀ. ನೋಡ್ರಿ ಗೋಣ ಹಾಕಕತ್ತಾಳ್ರಿ. ಮತ್ತೇನ ಹ್ಮ್
ಹ್ಮ್ ಏನಿಲ್ಲ.
ಏನಿಲ್ಲ ಅಂತಾಳ್ರಿ. ಆಮೇಲೆ ಕಳ್ಸ ಆರಾಮ್ ಹೇಳ್ತಾಳ್ರಿ ಆಕಿ ಬಿದ್ರು. ಆರಿಪ ಪೇಡೆ ಅಂತೂ ಮಸ್ತ್ ಇದ್ವು ಅಮ್ಮ, ಸ್ವೀಟ್ ಚಂದಾಗಿದ್ವು, ಮಸ್ತಾಗಿದ್ವು, ಟೇಸ್ಟ್ ಆಗಿದ್ವು.
ಹ್ಮ್ ಮಸ್ತ್ ಸೇಮ್ ಇದು ಬೇಕರಾಗಿಂದ ಆಗಿತ್ತು.
ಹಾಂ, ಹಲ್ವಾ ಇದು ಪೇಡೆ ತಿಂದಂಗೆ ಆಕೈತಲ್ಲ ಅದು.
ಮಲೈ ಪೇಡೆ, ಅದು ದೂದ್ ಪೇಡೆ ಸಿಗ್ತೈತಲ್ಲ ಹಂಗ ಆಗಿತ್ತು.
ಹಾಂ, ಮಲೈ ಪೇಡೆ ತಿಂತೀವಲ್ಲ, ಹಾಂ ಹಾಂ ಹಂಗಾಗಿ ಫ್ರೆಂಡ್ಸ, ದಯವಿಟ್ಟು ಎಲ್ಲರೂ ಮನೆಯೊಳಗೆ ಟ್ರೈ ಮಾಡಿರಿ. ನಾನು ಮಾಡೋ ರೀತಿ ಒಲ್ ರೀತಿಯಲ್ಲಿ ಈಜಿ ಒಳಗಾಗತ್ತೆ ರೀ, ಭಾಳ ಸಖತ್ತು ಟೇಸ್ಟ್ ಆಗಿತ್ತು ರೀ.
ಈಸಿ ಐತದೆ.
ಈಗ ಅಮ್ಮಾಗ ಅದೆಲ್ಲ ಮತ್ತು ಫ್ರಿಜ್ನೊಳಗೆ ತೆಗಿಟ್ಟೀನಿ ರೀ ನನ್ನ ಮನೆಯವ್ರಿಗೆ. ಅಮ್ಮನ ತಿಂದಿಲ್ಲಲ್ರಿ, ಹಾಗಾಗಿ ತೆಗಿಟ್ಟೀನಿ ರೀ ಅವ್ರಿಗೆ. ಅವ್ರು ಬಂದ್ಮೇಲೆ ಕೊಟ್ರಾತು ಅಂತೇಳಂದು. ನಾಳೆ ಒಂದು ಸಣ್ಣ ಬರಾಕತ್ತಾವ್ರಿಪ್ಪ, ನಾಳೆ ಜೋರು ಬರ್ತಾವೇನ ಹೌದಿಲ್ಲ, ನಾಳೆ ಬರ್ತೈತೆ ನಾಳೆ.
ನಾಳೆ ಬರ್ತೈತಿ.
ಈಗೇನು ಮಾಡ್ತೀನಪ್ಪ ಅಂದ್ರೆ ಅಂಗಡಿಗೆ ಹೋಗ್ಬರ್ತೀನಿ ರೀ ನಾನು. ಹೋಗಿಲ್ರಿ ಅಂಗಡಿಗೆ, ಆಗಲ್ಲೇ ಹೋಗಿ ಬಂದೈಕಿ ಹೋಗಿ ಬರ್ಲೇವ ನಾನು.
ಹ್ಮ್
ಅನ್ನ ತಾಜ್ನ ತೊಗೊಂಬಿದ್ದು ಅದನ್ನ ಬಿಸಿ ಇಟ್ಟೀನಿ, ಅದ ಸ್ವಲ್ಪ ಸೇರೋಯ್ತು ಸಾಕನ ಏನಾರ ಮಾಡಲೆ ಮತ್ತೆ.
ಹ್ಮ್ ಸಾಕ್ ಬಿಡಿ ಇವ,
ನಾನಂತೂ ಊಟ ಮಾಡೋಕೆ ಒಲ್ವ ಇವ, ಬೇಜಾರಾಗೈತೆ.
ಸಾಕ್ ಬಿಡು, ನಮಗೂ ಹೊಟ್ಟೆ ತುಂಬಂಗ ಆಗೈತಿ.
ಹ್ಞೂ, ಬಾಳೆಹಣ್ಣದ ಒಂದೊಂದು ಬಾಳೆಹಣ್ಣು ತಿಂದ್ಬಿಟ್ರಾತ.
ಹ್ಮ್
ಇವಾಗ ನಾವು ಅಂಗಡಿ ಹೋಗಿ ಅಮ್ಮನ ಕರ್ಕೊಂಬಂದಿರ. ನಾನು ಆಸಿಫ್ ಊಟ ಕೊಟ್ಟಾಳ್ರಿ ಅವ್ರ ಅಕ್ಕ. ಆಮೇಲೆ ಕಡೆಗೆ ತೊಳ್ಯಾಕತ್ತಾಳೇನ್ರಿ ಬಾಂಡೆ, ನಾವು ಮೀನದು ತೊಗೊಂಬಂದದ್ದು. ಹ್ಞೂ, ತೊಳ್ಯಾಕತ್ತಾಳ್ರಿ.
ಪಾಪ ಕುರ್ಕುರಿ ಖೈ.
ಯಾದ್ರದ?
ಇಪ್ಪತ್ತು ರೂಪಾಯಿ ಇಟ್ಟಿದ್ರಲ್ಲಿ
ಹಾಂ, ಅಯ್ಯ ಯಾಕಿದ ಅಂಗಿ ಇಸ್ಕೊಂಬರೋದಮ್ಮ, ಅದು ತೋಳ ಕೊಟ್ಟಿದ್ಲಲ್ಲ.
ನಿನ್ ಕಡೆ ನಿನ್ ಕಡೆ ಇದ್ರೆ ಕೊಡ್ ಮಮ್ಮಿ, ನಾ ಕೊಡ್ತೀನಿ ಸಾಲ.
ಹಾಂ ಹಾಂ, ಆಯ್ತು ತಗೋರ, ಆಯ್ತು ಕೊಡ ಆಯ್ತು ತಗೊಳ ಆಯ್ತು.
ಸಾಲ ಇಟ್ಕೋ ಇಪ್ಪತ್ತು ರೂಪಾಯಿ.
ಅರ್ಷಿಯ ಅಲ್ಲಿ ದಾದಿ ಕುಂತ ಕರ್ಕೊಂಬೋಮ್ಮ ನೀನು ಕಟ್ಟಿ ಕುಂತಾರ ನೋಡ್ರಿಪ್ಪ. ನಾನು ಒಗ್ಗರಣೆಯನ್ನ ಆಮೆ ಕಡೆ ತತ್ತಿ ಆಮ್ಲೆಟ್ ಉಣ್ಣಾಕತ್ತೀನಿ ರೀ. ಆ ರೀಪನ ಊಟ ಮಾಡಾಕತ್ಲ ರೀ. ಇದ್ದದ್ದು ಅನ್ನ ನಾವು ಬಿಸಿ ಮಾಡಿದ್ವಿ ರೀ, ಅದನ್ನ ಊಟ ಮಾಡಾಕತ್ತೀವಿ.
ಇದ ಮಸ್ತ್ ಆಗ್ಯದ.
ಅದಿಲ್ಲ, ಅದು ಫಂಕ್ಷನ್ ಅನ್ನ ಇತ್ತಲ್ಲ ರೀ, ಅದನ್ನ ಬಿಸಿ ಮಾಡಿದ್ವಿ, ಸಾರು ಬಿಸಿ ಮಾಡಿದ್ವಿ, ಮತ್ತೊಂದು ಆಮ್ಲೆಟ್ ಹಾಕ್ಕೊಂಡು ಊಟ ಮಾಡಾಕತ್ತೀವಿ ರೀ. ಈಗ ಹಬ್ಬ ಬಂದಿಲ್ಲಮ್ಮ ಇನ್ನು, ಫೋನ್ ಹಚ್ಚಿದ್ರೆ ಎತ್ತಲಿಲ್ಲ ಯಾಕ, ಇನ್ನೇನು ಹಚ್ಚಂತಡಿ ಅವ್ರಿಗೆ.
ಹೌದು, ಬಂದಿಲ್ಲ. ಹ್ಮ್
ನಾವು ಇವತ್ತು ಮಾಡಿದಂಥ ಪೇಡೆ ಸಖತ್ತಾಗಿತ್ತು ರೀ, ಮಲೈ ಪೇಡೆ ಹೆಂಗಾಗಿದ್ವಾರಿಪ್ಪ?
ಸೂಪರ್ ಆಗಿದ್ದು.
ಪನ್ನೀರ್ ಪೇಡೆ, ಮಲೈ ಪೇಡೆ ಏನ್ರ ಅನ್ಕೋರಿ, ಹಾಲಿನ ಪೇಡೆ ಅಷ್ಟು ಟೇಸ್ಟ್ ಆಗಿದ್ದು ರೀ ಅವು. ಭಾಳ ಅಂದ್ರೆ ಭಾಳ ರುಚಿಯಾಗಿದ್ದು.
ಫ್ರಿಜ್ನಾಗ ಇಟ್ಟು ತಿನ್ನಾಕಂದ್ರೆ ಇನ್ನೂ ರುಚಿಯಾಗಿದ್ದು.
ಹ್ಞೂ, ಭಾಳ ಟೇಸ್ಟ್ ಆಗಿದ್ರು. ಮಾಡ್ತೀನಿ ರೀ ನಾನು ಇನ್ನೊಮ್ಮೆ ಮಾಡ್ತೀನಿ ರೀ ನಾನು ಅವನ್ನ.
ಫ್ರಿಜ್ನಾಗ ಇಟ್ಟನ ತಿನ್ಬೇಕದ.
ಕೇಕ್ ಮಾಡ್ಬೇಕಾಗಿತ್ತಲ್ರಿ, ಕೇಕ್ ಮಾಡಿಲ್ಲ ನಾನು ನಮ್ಮ ಅರ್ಶಿಯನ್ ಬರ್ತಡೇ ಸಲುವಾಗಿ. ಹಾಗಾಗಿ ಇದನ್ನಾರ ಒಂದು ಸ್ವೀಟ್ ಮಾಡಿಬಿಟ್ರಾತಂತಂದು ನನ್ನ ಮಗಳಿಗೋಸ್ಕರ ಮಾಡಿದ್ರಿ. ಆಕಿ ಅಂಗ್ಯಾರ ಹಾಕೊಂತಿದ್ಲರಿಪ್ಪ, ಅಂಗಿದು ತೋಳ ಹಚ್ಚಿಲ್ಲ ರೀ ಅವರು. ಪಾಪ ಹಚ್ಚಿರ್ಬೇಕೇನ್ರಿ, ಅವ್ರು ಇಲ್ಲ ರೀ. ಹಾಗಾಗಿ ನಾವರ ಇದ್ದಿದ್ರೆ ಏನು ಹೇಳೋಕಿದ್ರು ಅಥವಾ ಕೊಟ್ಟೋಕಿದ್ರೋ ಗೊತ್ತಿಲ್ಲ, ನಾವ ಹೋಗ್ಬಿಟ್ಟಿದ್ವಲ್ರಿ ಫಂಕ್ಷನ್ನಿಗೆ. ಹಾಗಾಗಿ ನಾವು ಬರೋ ಮಟ್ಟ ಅಂದ್ರೆ ಅವ್ರಿಲ್ಲ ಇಲ್ರಿ. ಹೋಗ್ಲಿ ಬಿಡ್ರಿ, ನಾಳೆ ರೆಸ್ಕೊಂಬಂದು ನಾಳೆ ಹಾಕ್ಯಾರವಾ ಅಂತ ಹೇಳ್ತೀನಿ ರೀ. ಹಾಕ್ಯಾಕಿಲ್ರಿ ಆಕೇನು ಈಗ ಸದ್ಯಕ್ಕೆ ರೀ.
ಆಕಿದೇನ್ ಬರ್ತಾಳೆ ಮುಗೀತ್ ಪಾಪ.
ಹಾಂ, ಮುಗಿದು ಹೋತು ಪಾಪ.
ಇರ್ಲಿ ಬಿಡ, ಅವತ್ ನೀವೇ ಜೊತೆ ಆಂಟಿನ ಬಂದು ಕೇಕ್ ಕಟ್ ಮಾಡ್ಸಿದಲ್ಲ.
ಮಾಡ್ಸಿದ್ರಲ್ಲ ಹೌದಿಲ್ಲ? ಹ್ಞೂ, ಸಾಕು.
ಹಾ ಮತ್ತ.
ಆದ್ರೆ ನಾನು ಒಂದು ಕೇಕ್ ಮಾಡ್ಬೇಕಂತ ಮಾಡ್ಕೊಂಡಿದ್ವಿ, ಇವಾಗಲೇ ಇಲ್ಲ ನನಗೆ ಮಾಡೋದು, ನನಗೆ ಆರಾಮಿಲ್ದಂಗೆ ಆಯ್ತು ಅದು ಅಂತ ಹೇಳಂದು ಪೇಡೆ ಮಾಡಿದ್ನಲ್ರಿ, ಪೇಡೆ ತಿಂದ್ರಿ, ಚಲೋ ಆಗ್ಯಾವಮ್ಮ ಅಂತಂದು. ಆಕಿದೆಲ್ಲೋ ಒಂಥರ ಸಣ್ಣದ ಮನಸ್ಸು ಮಾಡ್ಕೊಂಡ್ರಿ. ಆದ್ರೂ ನಾನು ಹಂಗೆ ಹಾಕೋಬೇಕಾಯ್ತು ಅನ್ನೋ ಆಸೆ ಇತ್ತು ಅದಕ್ಕೆ. ಪಾಪ ಏನು ಮಾಡಬೇಕು, ಮಿಸ್ ಆತ್ರಿ ಅದು. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ಫ್ರೆಂಡ್ಸ್ ಫ್ರೆಂಡ್ಸ. ಮತ್ತು ಹೊಸದಾಗಿ ಯಾರು ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಗೆ ನನ್ನ ವಿಡಿಯೋ ಶೇರ್ ಮಾಡಿ ಫ್ರೆಂಡ್ಸ. ಮತ್ತು ಸಿಗೋಣ್ರಿ ನೆಕ್ಸ್ಟ್ blog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.